ಎಲ್ಲರಿಗೂ ನಮಸ್ಕಾರ. Rasa Paka ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ಇವತ್ತು ಗ್ಯಾಸ್ ಬಳಸ್ದಿರ, ಒಲೆ ಹಚ್ದಿರ ಈಸಿಯಾಗಿ Horlicks burfi ಮಾಡೋಣ. 5 ನಿಮಿಷದಲ್ಲಿ ಬರ್ಫಿ ಮಾಡೋಣ ಈಸಿಯಾಗಿ. ನೋಡಿ ಬನ್ನಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಬಾಯಲ್ಲಿಟ್ಟು ಅಷ್ಟೇ ಕರ್ಗೋಗುತ್ತೆ. ಮೊದಲಿಗೆ ಒಂದು ಬಟ್ಲು ತೊಗೊಂಡಿದ್ದೀನಿ. ಬಟ್ಲಿಗೆ ಒಂದು 3 ಸ್ಪೂನು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಗಟ್ಟಿ ಇದೆ. 3 ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ಈ ತುಪ್ಪಗೆ 2 ಸ್ಪೂನ್ ಹಾಲು ಹಾಕ್ಕೊಬೇಕು. ಹಾಲು ತುಪ್ಪ ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇದು ಒಂದು ಸೈಡ್ಗೆ ಇಟ್ಕೊಳ್ಳೋಣ. ಈಗ ಸಕ್ಕರೆ ಪುಡಿ ಮಾಡ್ಕೊಬೇಕು. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಒಂದು 3/4 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದು 15 ಗೋಡಂಬಿ ತೊಗೊಂಡಿದ್ದೀನಿ. 2 ಏಲಕ್ಕಿ ಚಿಪ್ಪೆ ತೆಗೆದು ಹಾಕ್ಕೊತಾ ಇದ್ದೀನಿ. ಇದು ಮಿಕ್ಸಿ ಮಾಡ್ಕೊಬೇಕು. ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಇದು ಜಲ್ಡಿ ಮಾಡ್ಕೊಬೇಕು. ತುಪ್ಪ ಹಾಲು ಎರಡು ಮಿಕ್ಸ್ ಮಾಡಿದ್ದೀವಲ್ಲ, ಇದಾಗೆ ಒಂದು ಜಲ್ಡಿ ಇಟ್ಕೊಂಡು ಜಲ್ಡಿ ಮಾಡ್ಕೊಬೇಕು. ಜಲ್ಡಿ ಮಾಡಿಕೊಂಡ್ರೆ ನೈಸಾಗಿ ಪೌಡ್ರ್ ಬರುತ್ತೆ.
ನೋಡಿ, ಜಲ್ಡಿ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ತುಪ್ಪ ಹಾಲು ಹಾಕಿ ಮಿಕ್ಸ್ ಮಾಡಿದ್ವಲ್ಲ, ಅದನ್ನು ಸಕ್ಕರೆ ಪೌಡ್ರು, ಗೋಡಂಬಿ ಹಾಕಿ ಏಲಕ್ಕಿ ಹಾಕಿ ಪುಡಿ ಮಾಡಿದ್ವಲ್ಲ, ಅದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ಪೂನ್ ಸಹಾಯದಿಂದನೋ ಇಲ್ಲಾಂದರೆ ವಿಸ್ಕರ್ ಸಹಾಯದಿಂದನೋ ಇಲ್ಲಾಂದ್ರೆ ಕೈಯಲ್ಲೇ ಮಿಕ್ಸ್ ಮಾಡ್ಬೋದು. ಎಲ್ಲ ಹೊಂದ್ಕೊಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಮಿಕ್ಸ್ ಮಾಡಿದ್ದೀನಿ. ಇದ್ರಿಗೆ ಇನ್ನೂ ಒಂದು ಸ್ಪೂನ್ ಹಾಲು ಹಾಕೋಣ, ಸಾಕು. ಒಂದು ಸ್ಪೂನ್ ಹಾಕು ಸಾಕು. ಬೇಕಾದರೆ ನೋಡ್ಕೊಂಡು ಹಾಕ್ಕೊಬೇಕು. ಮತ್ತು ಹುರ್ಗಡ್ಲೆ ಹಿಟ್ಟು ಹಾಕಿದಾಗ ಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ, ಕ್ರೀಮಿ ಥರ ಬಂದಿದೆ. ಇದು ಒಂದೆರಡು ನಿಮಿಷ ಸೈಡ್ಗಿಡೋಣ. ಈಗ ಮಿಕ್ಸಿ ಜಾರ್ ತಗೊಂಡು ಆ ಮಿಕ್ಸಿ ಜಾರಿಗೆ ಸಕ್ಕರೆ ಪುಡಿ ಮಾಡ್ಕೊಂಡ್ರಲ್ಲ, ಅದೇ ಮಿಕ್ಸಿ ಜಾರಿಗೆ ಒಂದು ಕಪ್ ತುಂಬ ಕಡಲೆಪಪ್ಪು ಹಾಕ್ಕೊಂಡಿದ್ದೀವಿ, ಹುರ್ಗಡ್ಲೆ. ನೀವು ಯಾವ ಅಳತೆ ಬೇಕಾದ್ರೆ ಹಾಕ್ಕೊಬೋದು. ಇದು ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿ, ಪುಡಿ ಮಾಡ್ಕೊಂಬಂದಿದ್ದೀನಿ. ಈಗ ಇದು ಮಿಕ್ಸ್ ಮಾಡಿದ್ರಲ್ಲ ಸಕ್ಕರೆನೂ ಹಾಲು ತುಪ್ಪ ಎಲ್ಲ ಹಾಕಿ ಇದಕ್ಕೆ ಜಲ್ಡಿ ಇಟ್ಕೊಬೇಕು. ಇದನ್ನು ರಪ್ ರಪ್ ಇರುತ್ತಲ್ಲ, ಒಪ್ಪೊಪ್ಪಿರೋ ಅಂಥದನ್ನ ನೈಸ್ ಪೌಡ್ರ್ ಥರ ಇದು ಮಾಡ್ಕೊಬೇಕು. ಇದು ಜಲ್ಡಿ ಇಟ್ಕೊಬೇಕು. ನೋಡಿ, ಫುಲ್ ಜಲ್ಡಿ ಇಟ್ಕೊಂಡಿದ್ದೀನಿ. ಒಂಚೂರು ಒಪ್ಪಿರೋದು ಸೈಡ್ಗೆ ಇಡ್ತಾ ಇದ್ದೀನಿ. ಈಗ ಇದ್ರಿಗೆ ಹಾಲು ಪೌಡರು 2 ಸ್ಪೂನ್ ಹಾಲು ಪೌಡ್ರು ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಹಾಕಿದ್ರೆ ಚೆನ್ನಾಗಿರುತ್ತೆ. 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. Horlicks burfi ಅಂದರೆ ಹಾರ್ಲಿಕ್ಸ್ ಇರಲೇಬೇಕಲ್ವ. ನೋಡಿ, ಹಾರ್ಲಿಕ್ಸ್ ತೊಗೊಂಡಿದ್ದೀನಿ. 5-5 ರೂಪಾಯಿದು ಎರಡು ಪಾಕೆಟ್ ತೊಗೊಂಡಿದ್ದೀನಿ. ಅದು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ.
ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವಾಗ ಹಾಲು ಬೇಕಂದರೆ ಹಾಕ್ಕೊಬೋದು. ಈ ಕೈಯೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಫಸ್ಟು ಸಕ್ಕರೆ ಎಲ್ಲ ಮಿಕ್ಸ್ ಮಾಡಿದ್ದೆಲ್ಲ ಎಲ್ಲ ಹೊಂದ್ಕೊಳಂಗೆ ಫಸ್ಟ್ ಮಿಕ್ಸ್ ಮಾಡಬೇಕು. ಆಮೇಲೆ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಬೇಗ 5-10 ನಿಮಿಷದಲ್ಲಿ ಸ್ವೀಟ್ ರೆಡಿ ಆಗಿಬಿಡ್ತದೆ. ಯಾರನ್ನ ಬೇಗ ಗೆಸ್ಟ್ ಬಂದಿರ್ತಾರೆ, ಬೇಗ ಸ್ವೀಟ್ ಮಾಡ್ಕೊಬೇಕು. ಈ ಥರ ಸ್ವೀಟ್ ಮಾಡ್ಕೊಳ್ಳಿ. ಇಲ್ಲ ದೇವ್ರ ನೈವೇದ್ಯಕ್ಕೆ ಸ್ವೀಟ್ ಬೇಕು, ಈ ಥರ ಬೇಗ ಮಾಡಿಕೊಂಡ್ರೆ ಬೇಗ ಆಗುತ್ತೆ, ಚೆನ್ನಾಗಿರುತ್ತೆ ಸ್ವೀಟು. ನೋಡಿ, ಹಾಲು ಬೇಕು ಸ್ವಲ್ಪ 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 ಸ್ವಲ್ಪನೇ ಹಾಕ್ಕೊಳ್ಳಿ ನೋಡಿಕೊಂಡು, ಇಲ್ಲಾಂದರೆ ಹುರ್ಗಡ್ಲೆ ಅಲ್ವಾ, ಬೇಗ ನೀರು ನೀರಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಇನ್ನೂ ಒಂದೆರಡು ಸ್ಪೂನ್ ಆಗುತ್ತೆ ಹಾಲು ಹಾಕ್ಕೊಬೇಕು. ನಾನು ಹಂಗೆ ಹಾಕ್ಕೊತ ಇದ್ದೀನಿ. ಇದ್ರಲ್ಲಿ ಕಾಲು ಕಪ್ ತೊಗೊಂಡಿದ್ದೆ, ಇನ್ನೂ ಒಂದೆರಡು ಸ್ಪೂನ್ ಅಷ್ಟಿದೆ. ನೋಡಿ, ಈ ಥರ ಮೆತ್ತಗಿರಬೇಕು. ಈಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ಚಪಾತಿ ಹಿಟ್ಕನ ಇನ್ನೂ ಮೆತ್ತಗಿರಬೇಕು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ದೇವರ ನೈವೇದ್ಯಕ್ಕೆ ಮಾಡ್ಕೊಳೋಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮೆತ್ತಗಿದೆ.
ನೋಡಿ, ಒಂದು ಮಣೆ ತೊಗೊಂಡಿದ್ದೀನಿ. ಮಣೆ ಮೇಲೆ ಒಂದು ಬಟರ್ ಪೇಪರ್ ತೊಗೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ತುಪ್ಪ ಸವರ್ಕೊಬೇಕು. ನೋಡಿ, ಅದು ತಗೊಂಡು ಹಿಟ್ಟು ಕಲಸಿದ್ನಲ್ಲ, ಇದು ತಗೊಂಡಿದ್ದೀನಿ ಇಲ್ಲಿಗೆ. ಈ ಚಪಾತಿ ಮಣೆ ಇರ್ತದಲ್ಲ, ಅದ್ರಕ್ಕೊಂದು ಸ್ವಲ್ಪ ತುಪ್ಪ ಸವರ್ಕೊಳ್ರಿ. ಲಟ್ಟಿಸ್ಕೊಬೋದು, ನಿಧಾನಕ್ಕೆ ಸಾಫ್ಟಾಗಿ ಲಟ್ಟಿಸ್ಕೊಳ್ಳಿ. ಎಲ್ಲ ಲಟ್ಟಿಸಿದ್ದೀನಿ. ಇದ್ರ ಮೇಲೆ ಬಾದಾಮಿ ಗೋಡಂಬಿ ಕಟ್ ಮಾಡ್ಕೊಂಡಿದ್ದೀನಿ ಚೂರು ಚೂರು ಪೀಸ್ ಪೀಸ್ ಥರ. ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಹಿಂಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಆಗಿ ಡ್ರೈ ಫ್ರೂಟ್ಸ್ ಹಾಕೊಬೋದು. ಈಗ ಕಟ್ ಮಾಡ್ಕೊಬಂದು ನಿಮಗೆ ಆ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಬೋದು. ಸ್ವಲ್ಪ ಆರೋಗ್ಬಿಟ್ರೆ ಇನ್ನೂ ಚೆನ್ನಾಗಿರ್ತದೆ. ಒಂದು 5 ನಿಮಿಷ ಆರಬೇಕು. ಕಟ್ ಮಾಡಿಬಿಡ್ತೀನಿ. ಆಮೇಲೆ ಒಂದು 5 ನಿಮಿಷ ಆರಲಿ. ಪೀಸಸ್ ತೆಗಿಯೋದು ತುಂಬ ಚೆನ್ನಾಗಿರ್ತದೆ.
ನೋಡಿ, ಒಂದೆರಡು ನಿಮಿಷ ಬಿಟ್ಟಿದೆ. ಈಗ ಹಂಗೆ ತೆಗಿತಾ ಇದ್ದೀನಿ, ಚಾಕು ಸಹಾಯದಿಂದ ತೆಗಿತಾ ಇದ್ದೀನಿ. ಇನ್ನೂ ಒಂದು 10 ನಿಮಿಷ ಬಿಟ್ಟರೆ ಚೆನ್ನಾಗಿ ಡ್ರೈ ಆಗುತ್ತಲ್ಲ, ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು. ಬಾಯಲ್ಲಿಟ್ಟಷ್ಟಕ್ಕೆ ಕರ್ಗೋಗುತ್ತೆ, ಈಸಿಯಾಗಿ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವು ಡ್ರೈ ಫ್ರೂಟ್ಸ್ ಬೇಕಂದರೆ ಹಾಕ್ಕೊಳ್ಳಿ ಅಂದರೆ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಿಮ್ಗೆ ಯಾವ ಇಷ್ಟ ಅದು ಬಂದರೆ ಡ್ರೈ ಫ್ರೂಟ್ಸ್ ಅದು ಹಾಕ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸ್ಟವ್ ಹಚ್ಚೋ ಕೆಲಸ ಇಲ್ಲ, ಒಲೆ ಹಚ್ಚೋ ಕೆಲಸ ಇಲ್ಲ, ಗ್ಯಾಸ್ ಯೂಸ್ ಮಾಡೋಂಗಿಲ್ಲ, ಉರಿಯೋಂಗಿಲ್ಲ, ಕಲಸೋಂಗಿಲ್ಲ. ನೋಡಿ, ಮಿಕ್ಸ್ ಮಾಡಿ ಇದು ಮಾಡೋದಷ್ಟೇ ಈಸಿಯಾಗಿ 5 ನಿಮಿಷದಲ್ಲಿ ಮಾಡ್ಕೊಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್.